This is, beyond a doubt, the most precise thing, one of the most beautiful things we've ever made.
Apple iPhone.
iPhone. iPhone.
iPhone.
iPhone.
iPhone.
ನನ್ನ ಫ್ರೆಂಡ್ಸು ಕಾಲೇಜ್ ಟೈಮ್ನಲ್ಲಿ ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತಿದ್ರು. ಅದೇ ಈಗ ದುಡಿಯೋದು ಶುರು ಮಾಡಿದ ತಕ್ಷಣ ಸುಮಾರು ಜನ iphone ತೊಗೊಂಡಿದ್ದಾರೆ. ಬಟ್ ಈಗ ಗೊತ್ತಾಯ್ತು ನೋಡಿ, iphone ಬಯರ್ಸು ನನ್ನ ಫ್ರೆಂಡ್ ಸರ್ಕಲಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಂತ. ಇಲ್ಲಿ ತನಕ ಸ್ಯಾಮ್ಸಂಗ್ ಅವರು ಪ್ರಪಂಚದ ನಂಬರ್ ಒನ್ ಸ್ಮಾರ್ಟ್ಫೋನ್ ಸೆಲ್ಲರ್ ಆಗಿದ್ರು. ಅದೇ ಈಗ Apple ಅವರು ಆ ಸ್ಥಾನಕ್ಕೆ ಬಂದಿದ್ದಾರೆ.
ಸೊ ಜನ ಏನಕ್ಕೆ iphone ತೊಗೊಂತಿದ್ದಾರೆ ಅಂತ ಕೇಳಿದ್ರೆ, ಫಸ್ಟ್ ಆಫ್ ಆಲ್ ಅದು ಪರ್ಸನಲ್ ಪ್ರಿಫರೆನ್ಸ್ ಆಗಿರುತ್ತೆ. ಕೆಲವರು ಫೀಚರ್ಸ್ ನೋಡಿ ತಗೊಂತಾರೆ, ಮತ್ತೆ ಇನ್ ಕೆಲವರು ಸುಮ್ಮನೆ ಶೋಕಿ ಮಾಡಕ್ ತಗೊಂತಾರೆ.
ಸೋಷಿಯಲ್ ಮೀಡಿಯಾಲಂತೂ ನಾವು ಹುಡುಗರು ಬಾಡಿ ತೋರಿಸಿ ಶೋ ಆಫ್ ಮಾಡಿದ್ರೆ ಹುಡುಗಿರು ಬ್ಯೂಟಿ ತೋರಿಸಿ ಮಾಡ್ತಾರೆ. ಓಕೆ, ಸೊ ನೋಡೇ ಬಿಡೋಣ ಅಂತ ನಾನು ಒಂದು ಸೆಕೆಂಡ್ ಹ್ಯಾಂಡ್ iphone ತೊಗೊಂಡೆ. ಸುಮಾರು ಒಂದೂವರೆ ವರ್ಷದಿಂದ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ. ಯೂಸ್ ಮಾಡ್ತಾ ಮಾಡ್ತಾ ನನಗೂ ಗೊತ್ತಾಯಿತು ಇದರಲ್ಲಿ ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಅಂತ. ಸೊ ಈ ವಿಡಿಯೋಲಿ ಐಫೋನಲ್ಲಿ ಏನು ಚೆನ್ನಾಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. Number one, software. Apple ಅವರ I O S ಸ್ಮೂತಾಗಿ ನಡೆಯುತ್ತೆ. ಏನಕ್ಕೆ ಅಂದರೆ Apple ಖುದ್ದಾಗಿ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಡಿಸೈನ್ ಮಾಡ್ತಾರೆ. ಇದರಿಂದ ಅವೆರಡು ಒಟ್ಟಿಗೆ ಸೇರಿ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಇದು Apple ಅವ್ರಿಗೂ ಕೂಡ ಅವರ ಪ್ರಾಡಕ್ಟ್ ಮೇಲೆ ಹೈಯರ್ ಲೆವೆಲ್ ಆಫ್ ಕಂಟ್ರೋಲ್ ಕೊಡುತ್ತೆ. ಹಾಗಾಗಿ ಸುಮಾರು ವರ್ಷದಿಂದ ಅವರು ಸಾಫ್ಟ್ವೇರ್ನ ಆಪ್ಟಿಮೈಸ್ ಮಾಡ್ತಾ ಬಂದಿದ್ದಾರೆ. ಸೊ ನೀವೀಗ ನೋಡ್ಬೋದು I O S ಒಳ್ಳೆ ಬೆಣ್ಣೆ ಥರ ಸ್ಮೂತಾಗಿ ನಡೆಯುತ್ತೆ. ಅಫ್ಕೋರ್ಸ್ ಈಗೀಗ ಗೂಗಲ್ ಅವರು ಕೂಡ Apple ಥರನೇ ತಮ್ಮ ಪಿಕ್ಸೆಲ್ ಫೋನ್ಸ್ನಲ್ಲಿ ತಮ್ಮದೇ ಆದಂಥ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಕಾಂಬೋನ ಯೂಸ್ ಮಾಡೋದು ಶುರು ಮಾಡಿದ್ದಾರೆ. ಬಟ್ ಪ್ರಾಬ್ಲಮ್ ಏನಂದರೆ ಗೂಗಲ್ ಆ್ಯಂಡ್ರಾಯ್ಡ್ ಡೆವಲಪ್ ಮಾಡೋದು ಬರೀ ಪಿಕ್ಸೆಲ್ ಫೋನ್ಸ್ಗೆ ಅಷ್ಟೇ ಅಲ್ಲ, ಬೇರೆ ಕಂಪ್ನಿಯ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಜೊತೆ ಕೂಡ ವರ್ಕ್ ಆಗಬೇಕು. ಆ ರೀತಿ ಬಿಲ್ಡ್ ಮಾಡಿರ್ತಾರೆ. ಉದಾಹರಣೆಗೆ ಸ್ಯಾಮ್ಸಂಗ್, ವಿವೋ, ಒನ್ ಪ್ಲಸ್ ಮತ್ತು ಮೋಟೋರೋಲಾ ಅವರ ಫೋನ್ಗಳು ಆ್ಯಂಡ್ರಾಯ್ಡ್ ಓ ಎಸ್ ಜೊತೆ ಬರುತ್ತೆ. ಸೊ ನೀವು ಇಮ್ಯಾಜಿನ್ ಮಾಡ್ಕೋಬೋದು ಎಷ್ಟು ಕಂಪ್ನಿಗಳು ಆ್ಯಂಡ್ರಾಯ್ಡ್ ಯೂಸ್ ಮಾಡ್ತಾರೆ ಮತ್ತು ಒಂದು ವರ್ಷಕ್ಕೆ ಎಷ್ಟು ಆ್ಯಂಡ್ರಾಯ್ಡ್ ಸ್ಮಾರ್ಟ್ಫೋನ್ಸ್ ಬರುತ್ತೆ ಅಂತ. ಹಾಗಾಗಿ ಗೂಗಲ್ಗೆ ಸಾಫ್ಟ್ವೇರ್ನ ಎಲ್ಲ ಡಿವೈಸಸ್ಗೂ ಆಪ್ಟಿಮೈಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆದರೆ Apple ಅವ್ರದ್ದು ಆ ಥರ ಅಲ್ಲ ನೋಡಿ, ಅವ್ರು ಬರೀ ಕೆಲವು ಡಿವೈಸಸ್ಗೆ I O S build ಮಾಡಿದ್ರೆ ಸಾಕು. ಅದಕ್ಕೇ I O S software updates ಮತ್ತು ಸೆಕ್ಯೂರಿಟಿ ಅಪ್ಡೇಟ್ಸ್ ಐಫೋನ್ಸ್ಗೆ ಬೇಗ ಬರೋದಷ್ಟೇ ಅಲ್ಲ, ತುಂಬ ವರ್ಷಗಳು ಕೂಡ ಬರುತ್ತೆ. ಇದರಿಂದ ಐಫೋನ್ಸ್ ಆಪ್ಟಿಮೈಸ್ಡ್ ಆಗಿರುತ್ತೆ ಮತ್ತು ಸುಮಾರು ವರ್ಷ ಬಾಳಿಕೆ ಬರುತ್ತೆ. Number two, app specifically designed for iPhone. General ಆಗಿ ಎಲ್ಲ ಆ್ಯಪ್ಗಳು ಐಫೋನಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಇನ್ನು ಕೆಲವು ಆ್ಯಪ್ಗಳಿವೆ, ಅವು ಐಫೋನ್ಸ್ನಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ಕೊಡುತ್ತೆ. ಉದಾಹರಣೆಗೆ ಇನ್ಸ್ಟಾಗ್ರಾಮ್. ಫೋಟೋನ iphone ಮತ್ತು ಆ್ಯಂಡ್ರಾಯ್ಡ್ ಇನ್ಸ್ಟಾಗ್ರಾಮ್ ಆ್ಯಪ್ನಲ್ಲಿ ತೆಗೆದ್ರೆ ಐಫೋನಲ್ಲಿ ತೆಗೆದಿರೋ ಫೋಟೋ ಸ್ವಲ್ಪ ಜಾಸ್ತಿ ಕ್ಲಾರಿಟಿ ಇರುತ್ತೆ. ಯಾಕಂದರೆ ಐಫೋನು ಫೋನ್ನ ನೇಟಿವ್ ಕ್ಯಾಮ್ರಾ ಆ್ಯಪ್ ಜೊತೆ ಕಮ್ಯುನಿಕೇಟ್ ಮಾಡಿ ಫೋಟೋ ಕ್ಯಾಪ್ಚರ್ ಮಾಡುತ್ತೆ. ಆದರೆ ಆ್ಯಂಡ್ರಾಯ್ಡ್ ಫೋನ್ಗಳು ಕೇವಲ ವ್ಯೂ ಫೈಂಡರಲ್ಲಿ ಕಾಣಿಸೋ ಇಮೇಜ್ನ ಸ್ಕ್ರೀನ್ಶಾಟ್ ತೆಗೆದು ಕೊಡುತ್ತೆ. ಅದಕ್ಕೆ ಐಫೋನ್ನಲ್ಲಿ ಪಿಕ್ಚರ್ ಕ್ವಾಲಿಟಿ ಕಂಪ್ಯಾರಿಟಿವ್ಲಿ ಚೆನ್ನಾಗಿರುತ್ತೆ.
ಅಡಿಷ್ನಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಡಿ ಜೆ I ಅವರ ಗಿಂಬಲ್ ಆ್ಯಪ್ ಕೂಡ ಐಫೋನ್ನಲ್ಲಿ ಎರಡು ಎಕ್ಸ್ಟ್ರಾ ಫೀಚರ್ಸ್ ಕೊಡುತ್ತೆ. ಒಂದು video recording at sixty F P S ಮತ್ತು ಎರಡನೇದು ಕ್ವಿಕ್ ಸೆಟಪ್ ಅಂತ. ಅಂದರೆ ಐಫೋನ್ನ ಗಿಂಬಲ್ ಮೇಲೆ ಅಟ್ಯಾಚ್ ಮಾಡಿದ ತಕ್ಷಣ ಗಿಂಬಲು ಮತ್ತು ಫೋನ್ ಸೆಟಪ್ ಆಗಿ ಶೂಟಿಂಗುಗೆ ರೆಡಿ ಇರುತ್ತೆ. ನಾನು ಆಲ್ರೆಡಿ ಡಿ ಜೆ I gimbal ಬಗ್ಗೆ ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ, I button click ಮಾಡಿ ನೀವು ಅದನ್ನು ನೋಡ್ಬೋದು. ಸೊ ಏನಕ್ಕೆ ಕೆಲವು ಆ್ಯಪ್ಗಳು ಐಫೋನ್ನಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಕೇಳಿದ್ರೆ, ಆ್ಯಪ್ ಡೆವಲಪರ್ಸ್ ಏನಿದ್ರು ಕೆಲವು ಐಫೋನ್ ಮಾಡೆಲ್ಸ್ಗೆ ಆ್ಯಪ್ ಬಿಲ್ಡ್ ಮಾಡಿದ್ರೆ ಸಾಕು, ಅದು ಆಪ್ಟಿಮೈಸ್ಡ್ ಆಗಿ ನಡೆಯುತ್ತೆ. ಮತ್ತು Apple ಅವರು ಡೆವಲಪರ್ಸ್ಗೆ ಕ್ಯಾಮ್ರಾ ಎ ಪಿ I access ಕೊಟ್ಟಿರೋದ್ರಿಂದ third party ಆ್ಯಪ್ಗಳು ನೇಟಿವ್ ಕ್ಯಾಮ್ರಾ ಫೀಚರ್ಸ್ನ ಆಕ್ಸೆಸ್ ಮಾಡ್ಬೋದು. ಹಾಗಾಗಿ ಐಫೋನ್ನಲ್ಲಿ ಅಪ್ಲಿಕೇಶನ್ಸ್ ಚೆನ್ನಾಗಿರುತ್ತೆ. Number three, video recording. iPhone ಕ್ಯಾಮ್ರಲ್ಲಿ photos ಅಷ್ಟೇ ಅಲ್ಲ, ವೀಡಿಯೋಸ್ ಕೂಡ ಸ್ಟೇಬಲೈಸ್ಡ್ ಆಗಿ ಸ್ಮೂತ್ ಆಗಿ ಬರುತ್ತೆ. ನಾನು ಇನ್ಫ್ಯಾಕ್ಟ್ ಬೇರೆ ಬೇರೆ ಫೋನ್ಸಲ್ಲಿ ವೀಡಿಯೋ ಶೂಟ್ ಮಾಡಿ ನೋಡಿದೆ, ಫ್ರೇಮ್ ರೇಟ್ ಏನೋ ಸಿಕ್ಸ್ಟಿ ಎಫ್ ಪಿ ಎಸ್ ಇತ್ತು, ಆದರೆ ವಿಡಿಯೋ ಮಾತ್ರ ಐಫೋನ್ ಅಷ್ಟು ಸ್ಮೂತ್ ಇರಲಿಲ್ಲ. ಸೊ ಮೊಬೈಲ್ ವಿಡಿಯೋಗ್ರಾಫರ್ಸ್ಗಂತೂ ಸ್ಯಾಮ್ಸಂಗ್ ಫ್ಲಾಗ್ಶಿಪ್ ಫೋನ್ಸ್ನ ಬಿಟ್ಟರೆ iPhone is the best choice. Number four, security. First of all, I O S closed environment ಆಗಿರೋದ್ರಿಂದ ಬೇಸಿಕ್ ಲೆವೆಲ್ನಲ್ಲೇ ಐಫೋನ್ಸು ಸೆಕ್ಯೂರ್ ಆಗಿರುತ್ತೆ. ಯಾಕಂದರೆ ಆ್ಯಂಡ್ರಾಯ್ಡ್ ಥರ ಥರ್ಡ್ ಪಾರ್ಟಿ ವೆಬ್ಸೈಟ್ಸ್ನಿಂದ ಆ್ಯಪ್ಸ್ನ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡೋಕ್ಕಾಗಲ್ಲ. ಏನಿದ್ರೂ Apple ಅವರ ಆ್ಯಪ್ ಸ್ಟೋರ್ನಿಂದ ಮಾತ್ರ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಬೋದು. ಮತ್ತು I O S app ಸ್ಟೋರ್ನಲ್ಲಿ ಇರೋ ಅಪ್ಲಿಕೇಶನ್ಸ್ ಗೂಗಲ್ ಪ್ಲೇ ಸ್ಟೋರ್ಗಿಂತಲೂ ಸೇಫ್ ಆಗಿರುತ್ತೆ. Because ಒಬ್ಬ ಡೆವಲಪರು ತನ್ನ ಆ್ಯಪ್ನ ಆ್ಯಪ್ ಸ್ಟೋರ್ಗೆ ಪಬ್ಲಿಷ್ ಮಾಡಬೇಕು ಅಂದರೆ ಅವನು ಎಷ್ಟೊಂದು Apple ಅವರ ಕ್ವಾಲಿಟಿ ಆ್ಯಂಡ್ ಸೆಕ್ಯೂರಿಟಿ ಸ್ಟ್ಯಾಂಡರ್ಡ್ಸ್ನ ಮೀಟ್ ಮಾಡಬೇಕಾಗುತ್ತೆ. ಮತ್ತು ಈ ಪಾಲಿಸಿಗಳು ಗೂಗಲ್ ಪ್ಲೇಸ್ಟೋರ್ ಪಾಲಿಸಿಗಿಂತಲೂ ತುಂಬ ಸ್ಟ್ರಿಕ್ಟ್ ಇರುತ್ತೆ. ದೇರ್ಫೋರ್ ಆ್ಯಪ್ ಸ್ಟೋರ್ನಲ್ಲಿ ಮಲೀಷಿಯಸ್ ಆ್ಯಪ್ಸ್ ಭಾಳ ಕಡಿಮೆ ಇರುತ್ತೆ. ಐಫೋನ್ದು ಇನ್ನೊಂದು ಸೆಕ್ಯೂರಿಟಿ ಫೀಚರ್ ಅಂದರೆ face I D. Because Apple ಪ್ರಕಾರ ಫಿಂಗರ್ ಪ್ರಿಂಟ್ ಬೇಸ್ಡ್ ಆಥೆಂಟಿಕೇಷನಲ್ಲಿ ಐವತ್ತು ಸಾವಿರ ಜನರಲ್ಲಿ ಒಬ್ರದ್ದು ಮ್ಯಾಚ್ ಆದರೆ ಫೇಸ್ I ಡಿದು ಹತ್ತು ಲಕ್ಷ ಮಂದಿಗಳಲ್ಲಿ ಒಬ್ರದ್ದು ಮ್ಯಾಚ್ ಆಗುತ್ತೆ. ಸೊ ಫೇಸ್ I D ಹತ್ತೊಂಬತ್ತು ಪಟ್ಟು ಹೆಚ್ಚು ಸೆಕ್ಯೂರ್ ಇರುತ್ತೆ. ಬಟ್ ಇದೆಲ್ಲದಕ್ಕೂ ಮೀರಿ Apple ಅವ್ರದ್ದು ಒಂದು ಸೆಕ್ಯೂರಿಟಿ ಆ್ಯಂಡ್ ಪ್ರೈವಸಿ ಫೀಚರ್ ಇದೆ. ಅದರ ಹೆಸರು ಅಡ್ವಾನ್ಸ್ಡ್ ಡೇಟಾ ಪ್ರೊಟೆಕ್ಷನ್ ಅಂತ. ಇದನ್ನು ಎನೇಬಲ್ ಮಾಡಿದ್ರೆ Apple ನಮಗೇನೆ ಎನ್ಕ್ರಿಪ್ಷನ್ ಕೀ ಕೊಟ್ಬಿಡ್ತಾರೆ. ಇದಾದ ನಂತರ ಆ್ಯಪಲ್ಗೆ ನಮ್ಮ ಐಕ್ಲೌಡ್ ಡೇಟಾ ಮೇಲೆ ಯಾವುದೇ ರೀತಿಯ ಆಕ್ಸೆಸ್ ಇರೋದಿಲ್ಲ. ಸೊ ಈ ರೀತಿಗಳಲ್ಲಿ ಐಫೋನ್ಸ್ ಸೆಕ್ಯೂರ್ ಆಗಿರುತ್ತೆ. Number five, ecosystem. ನಿಮ್ಮ ಹತ್ರ ಐಫೋನ್ ಜೊತೆ ಬೇರೆ Apple ಪ್ರಾಡಕ್ಟ್ಸ್ ಇದ್ದರೆ ಅವೆಲ್ಲ ಒಂದು ಎಕೋಸಿಸ್ಟಮ್ ಥರ ಸಖತ್ತಾಗಿ ವರ್ಕ್ ಆಗುತ್ತೆ. ಈ ಎಕೋಸಿಸ್ಟಮ್ ಯೂಸ್ ಮಾಡಬೇಕು ಅಂದರೆ ಎಲ್ಲ ಡಿವೈಸಸ್ನಲ್ಲೂ ಸೇಮ್ Apple I ಡಿಗೆ ಲಾಗಿನ್ ಆಗಿದ್ದು ಸೇಮ್ ನೆಟ್ವರ್ಕ್ಗೆ ಕನೆಕ್ಟ್ ಆಗಿರಬೇಕು. ನಂತರ ಸುಮಾರು ಫೀಚರ್ಸ್ನ ಯೂಸ್ ಮಾಡ್ಬೋದು. ಉದಾಹರಣೆಗೆ ಕಂಟಿನ್ಯೂಟಿ ಕ್ಯಾಮ್ರಾ. ಯೂಶಲಾಗಿ ಲ್ಯಾಪ್ಟಾಪಲ್ಲಿರೋ ವೆಬ್ ಕ್ಯಾಮ್ ಜಾತ್ರೆ ಥರ ಇರುತ್ತೆ. ಸೊ ಈ ಫೀಚರ್ನ ಯೂಸ್ ಮಾಡಿಕೊಂಡು ಐಫೋನ್ ಕ್ಯಾಮ್ರಾವನ್ನು ಮ್ಯಾಕ್ನ ವೆಬ್ ಕ್ಯಾಮ್ ರೀತಿ ಬಳಸ್ಬೋದು. ಅಷ್ಟೇ ಅಲ್ಲದೆ ಯಾವುದಾದ್ರೂ ಫೋಟೋನ ಮ್ಯಾಕ್ನಲ್ಲಿ ಇರೋ ಡಾಕ್ಯುಮೆಂಟ್ಗೆ ಆ್ಯಡ್ ಮಾಡಬೇಕು ಅಂದರೆ ಐಫೋನಲ್ಲಿ ಫೋಟೋ ಕ್ಯಾಪ್ಚರ್ ಮಾಡಿದ್ರೆ ಸಾಕು, ಅದು ಡಾಕ್ಯುಮೆಂಟ್ಗೆ ಆ್ಯಡ್ ಆಗುತ್ತೆ. ಮತ್ತು ಯೂನಿವರ್ಸಲ್ ಕ್ಲಿಪ್ಬೋರ್ಡ್ ಕೂಡ ಇದೆ. ಇದರಿಂದ ಟೆಕ್ಸ್ಟ್ ಅಥವಾ ಫೈಲ್ಸನ್ನು ಒಂದು ಡಿವೈಸ್ನಲ್ಲಿ ಕಾಪಿ ಮಾಡಿ ಇನ್ನೊಂದು ಡಿವೈಸ್ನಲ್ಲಿ ಪೇಸ್ಟ್ ಮಾಡ್ಬೋದು. ಫೀಚರ್ಸ್ ಮಾತ್ರ ಕ್ರೇಜಿ ಇದೆ ಅಲ್ವಾ?
ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ನಂದೊಂದು ಚಿಕ್ಕ ರಿಕ್ವೆಸ್ಟ್ ಇದೆ. ನಿಮಗೆ ನಾನು ಕ್ರಿಯೇಟ್ ಮಾಡ್ತಿರೋ ಕಂಟೆಂಟ್ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ Subscribe ಆಗಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, because ಇದು ಚಾನಲ್ಗೆ ಮತ್ತು ನಿಮ್ಮಂಥ ಬೇರೆ ಎಷ್ಟೋ ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಾನು ಬರೀ ಕೆಲವು Apple ಎಕೋಸಿಸ್ಟಮ್ ಫೀಚರ್ಸ್ ಬಗ್ಗೆ ಹೇಳಿದೆ, ಇದಲ್ಲದೆ ಇನ್ನೂ ಹಲವಾರು ಫೀಚರ್ಸ್ ಇದೆ. ಅದಕ್ಕೇ ನಿಮ್ಮ ಹತ್ರ ಆಲ್ರೆಡಿ ಯಾವುದಾದ್ರೂ Apple ಪ್ರಾಡಕ್ಟ್ ಇದ್ದರೆ, ಇಲ್ಲ ನೀವು ಈ ಅಮೇಝಿಂಗ್ ಎಕೋಸಿಸ್ಟಮ್ಗೆ ಎಂಟರ್ ಆಗಬೇಕಂದ್ರೆ ನಿಮಗೆ iphone ಬೆಸ್ಟ್ ಚಾಯ್ಸ್ ಆಗಿರ್ಬೋದು. Number six, support. ಕೆಲವು ಕಂಪ್ನಿಗಳು ಪ್ರಾಡಕ್ಟ್ನ ಸೆಲ್ ಮಾಡಬೇಕಾದ್ರೆ ಮಾತ್ರ ನೈಸ್ ಆಗಿರ್ತಾರೆ, ಬಟ್ ಕಸ್ಟಮರ್ ಇಶ್ಯೂ ಅಂತ ಹೋದಾಗ ಕಂಪ್ನಿಗಳು ಅವ್ರ ಬುದ್ಧಿ ತೋರಿಸ್ಬಿಡ್ತಾರೆ. ಆದರೆ Apple support ಆ ಥರ ಅಲ್ಲ, ತುಂಬ ಚೆನ್ನಾಗಿದೆ. ಯಾಕಂದರೆ ಕೆಲವು ಸತಿ ಕಸ್ಟಮರ್ ಕೇರ್ ಜೊತೆ ಮಾತಾಡ್ತಿದ್ದಾಗ ಕಾಲ್ ಕಟ್ಟಾದರೆ ನಾವೇ ಮತ್ತೆ ಕಾಲ್ ಮಾಡಿ ಫಸ್ಟಿಂದ ಹಳೆ ಪುರಾಣ ಹೇಳಬೇಕಾಗುತ್ತೆ. ಅದೇ Apple ಅವರು ಕಾಲ್ ಸ್ಟಾರ್ಟಿಂಗಲ್ಲೇ ನಮ್ಮ ಬ್ಯಾಕಪ್ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊತಾರೆ ಮತ್ತು ಕಾಲ್ ಏನಾದರೂ ಕಟ್ಟಾದರೆ ಸ್ವತಃ ಅವರೇ ನಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಇದಕ್ಕಿಂತ ಹೆಚ್ಚಾಗಿ ಕಸ್ಟಮರ್ಸ್ಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಅವರು ನಮ್ಮ ಐಫೋನ್ನ ಸ್ಕ್ರೀನ್ ಶೇರಿಂಗ್ ಸೆಷನ್ ತೊಗೊತಾರೆ ಮತ್ತು ಒಂದು ಆ್ಯರೋ ಮಾರ್ಕ್ ಯೂಸ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಮಾಡ್ತಾರೆ. ಸೊ ಈ ರೀತಿಗಳಲ್ಲಿ ನನ್ನ ಪ್ರಕಾರ Apple ತಮ್ಮ iphone ಮತ್ತು ಬೇರೆ ಪ್ರಾಡಕ್ಟ್ಸ್ಗೆ ಬೆಸ್ಟ್ ಸಪೋರ್ಟ್ ಕೊಡ್ತಾರೆ. Finally number seven, resale value. Of course ಇದು ನಿಮ್ಮ ಹತ್ರ ಇರೋ iphone ಮಾಡೆಲ್ ಮೇಲೆ ಮತ್ತು ನೀವು ಅದನ್ನು ಎಲ್ಲಿ ಮಾರ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಓವರಾಲ್ ನೋಡಿದ್ರೆ Apple ಅನ್ನೋ ಬ್ರ್ಯಾಂಡಿಂದ ಮತ್ತು iphone ಅನ್ನೋ ಪ್ರಾಡಕ್ಟ್ ಚೆನ್ನಾಗಿರೋದ್ರಿಂದ ಅಲ್ಟ್ರಾ ಪ್ರೀಮಿಯಂ ಸ್ಮಾರ್ಟ್ಫೋನ್ ಸೆಗ್ಮೆಂಟಲ್ಲಿ iphone resale value comparatively ಜಾಸ್ತಿ ಇರುತ್ತೆ. ಸೊ ನೋಡಿದ್ರಲ್ಲ ಏನಕ್ಕೆ ಐಫೋನ್ಸ್ ಚೆನ್ನಾಗಿರುತ್ತೆ ಅಂತ. ಬಟ್ ಒಂದು ನಿಮಿಷ, ಹಾಗಂತ ಈಗಲೇ ತೊಗೊಳೋದಕ್ಕೆ ಹೋಗ್ಬೇಡಿ, because ಈ ವಿಡಿಯೋನಲ್ಲಿ ನೀವು ಐಫೋನ್ಸ್ ಏನಕ್ಕೆ ಚೆನ್ನಾಗಿರುತ್ತೆ ಅನ್ನೋದಷ್ಟೇ ತಿಳ್ಕೊಂಡ್ರಿ. ನೆಕ್ಸ್ಟ್ ವಿಡಿಯೋನಲ್ಲಿ ಐಫೋನ್ನ ಪ್ರಾಬ್ಲಮ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಮತ್ತೆ ನಿಮ್ಮನ್ನು ಮುಂದಿನ ವಿಡಿಯೋಲಿ ಭೇಟಿ ಆಗ್ತೀನಿ. ಜೈ ಹಿಂದ್, ವಂದೇ ಮಾತರಂ.